Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತೇನಪ್ಪ ಅಂದರೆ ಕಾಲು ನೋವು, ಮಂಡಿ ನೋವು ಅಂತ ತುಂಬಾ ಪೇನ್ ಅನುಭವಿಸ್ತಾ ಇರೋರು ಇದೊಂದು ರೆಸಿಪಿ ಮಾಡಿಕೊಂಡ್ರೆ ನಿಮಗೆ ಬೇಗನೆ ಕಾಲು ನೋವು, ಬೆನ್ನು ನೋವು, ಮಂಡಿ ನೋವು ಇದೆಲ್ಲ ಬೇಗ ಕ್ಲಿಯರ್ ಆಗುತ್ತೆ. ಇದನ್ನು ಹೆಣ್ಮಕ್ಳು ದೊಡ್ಡವರಾದಾಗ ಬಾಣಂತಿಯರಿಗೆ ಮಾಡಿಕೊಡ್ತಾರೆ. ಹಂಗಾಗಿ ಅದರಲ್ಲೂ ಇದರಲ್ಲಿ ಸ್ವಲ್ಪ ನಾವು ಡಿಫ್ರೆಂಟಾಗಿ ಐಟಮ್ಸ್ ಹಾಕಿ ಮಾಡಿರುವಂಥದ್ದು. ಅದರಲ್ಲಿ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಆಲ್ರೆಡಿ ಒಂದು ವೀಡಿಯೋನು ಮಾಡಿದ್ದೀನಿ, ಅದರ ಲಿಂಕ್ ಹಾಕ್ತೀನಿ, ಬೇಕು ಅಂದರೆ ನೋಡಿ. ಅದಕ್ಕೆ ಅಕ್ಕಿ, ರಾಗಿ, ಗೋಧಿ, ಕಡಲೆಕಾಳು, ಆಮೇಲೆ ಸಬ್ಬಕ್ಕಿ, ಬಾರ್ಲಿ, ಕಡಲೆಕಾಯಿ ಬೀಜ, ಆಮೇಲೆ ಹೆಸರುಬೇಳೆ, ಅದಕ್ಕೆ ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಜಾಸ್ತಿ ಹಾಕಿದ್ದೀನಿ, ಒಣ ಖರ್ಜೂರ ಇದು, ಆಮೇಲೆ ಏಲಕ್ಕಿಕಾಯಿ, ಗಸಗಸೆ, ಮತ್ತು ಕೊಬ್ಬರಿ, ಇದಿಷ್ಟನ್ನು ಚೆನ್ನಾಗಿ ಹುರಿದು ಒಣಗಿಸ್ಬಿಟ್ಟು ಹುರಿದು ಪುಡಿ ಮಾಡಿಸಿ ಇಟ್ಕೊಂಡಿರುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಾನು ಗಂಜಿ ಮಾಡ್ಕೊಂಡು ಕುಡಿತಾ ಇದ್ದೆ. ಆದರೆ ಗಂಜಿ ನಮ್ಮ ಮಗ ಯಾಕೋ ಬೇಡ ಬೇಡ ಅಂತಾನೆ, ಹಂಗಾಗಿ ಮುದ್ದೆ ಮಾಡ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ಅದನ್ನು ನೀವು ಮುದ್ದೆ ಥರ ಮಾಡ್ಕೊಂಡ್ರು ವಾರಕ್ಕೊಂದ್ಸಲ ಮಾಡ್ಕೊಂಡು ತಿಂದ್ರೂ ಸಾಕು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಅದರದ್ದು ವೀಡಿಯೋ ಬೇಕಾದರೆ ಹಾಕ್ತೀನಿ, ಲಿಂಕ್ ಹಾಕ್ತೀನಿ ವೀಡಿಯೋದು, ನೋಡಿ ಯಾವ ಥರ ಮಾಡೋದು ಅಂತ. ಅದರಲ್ಲಿ ಗಂಜಿ ಮಾಡ್ಕೊಬೋದು, ಮುದ್ದೆ ಮಾಡ್ಕೊಬೋದು, ರೊಟ್ಟಿ ಥರ ಮಾಡ್ಕೊಬೋದು. ಇವಾಗ ನೀವೇನೋ ರೊಟ್ಟಿ ಮಾಡ್ತೀನಿ ಅಂದ್ರೆ ಸ್ವಲ್ಪ ಚಿರೋಟಿ ರವೆನ ಮೈದಾ ಹಿಟ್ಟು ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಬೆಲ್ಲನೂ ಹಾಕೋಬೋದು, ಇಲ್ಲ ನೀವು ಖಾರ ಬೇಕು ಅಂದರೆ ಮಾಮೂಲಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿನೂ ಹಾಕೋಬೋದು. ಬೇಕಾದ್ರೆ ಅದ್ರದ್ದು ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ನೋಡೋಣ ನೆಕ್ಸ್ಟ್ ಟೈಮು. ಇವಾಗ ಸದ್ಯಕ್ಕೆ ಮುದ್ದೆ ಮಾಡ್ತಾಯಿದ್ದೀನಿ. ಬನ್ನಿ ಮುದ್ದೆ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಬನ್ನಿ. ಇವಾಗ ನಾನು ಹೇಳಿದ್ನಲ್ಲ ಅದು ಹಿಟ್ಟು, ಇದು ನಾನು ಹೇಳಿದ್ನಲ್ಲ ಐಟಮ್ ಎಲ್ಲ ಹಾಕಿ ಬಿಡಿಸಿ ಇಟ್ಕೊಂಡಿರುವಂಥದ್ದು. ನೀವು ದಿನಾ ಕುಡಿಬೇಕಂದ್ರೆ ಗಂಜಿ ಮಾಡ್ಕೊಂಡು ಕುಡೀರಿ, ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಮುದ್ದೆ ಥರ ಮಾಡ್ಕೊತೀನಿ ಅಂದರೆ ವಾರಕ್ಕೊಂದ್ಸಲ, ವಾರಕ್ಕೆ 2 ಸಲ 3 ಸಲ ಮಾಡ್ಕೊಂಡು ಕುಡಿಬೋದು, ಓಕೆನಾ. ಇಲ್ಲ ಅಂದರೆ ರೊಟ್ಟಿ ಥರ ಮಾಡ್ಬೋದು. ನೀವು ಏನು ಮಿಕ್ಸ್ ರೊಟ್ಟಿ ಮಾಡ್ತೀರಾ ಅದಕ್ಕೆ ಒಂದಷ್ಟು ಒಂದೆರಡು ಬಟ್ಲಷ್ಟು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಸುಟ್ಕೋಬೋದು. ಇಲ್ಲ ಬೆಲ್ಲ ಹಾಕಿ ಮಾಡ್ತೀನಿ ಅಂದರೆ ಉಂಡೆ ಮಾಡ್ಕೋಬೋದು. ನಾವು ತಂಬಿಟ್ಟು ಉಂಡೆ ಮಾಡ್ತೀವಲ್ಲ ಆ ಥರ ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ತೆಂಗಿನಕಾಯಿ ತುರಿ ಎಲ್ಲನೂ ಹಾಕ್ಬಿಟ್ಟು ಮಾಮೂಲಿ ಪಾಕ ಎತ್ಬಿಟ್ಟು ಹಾಕ್ಬಿಟ್ಟು ಇದನ್ನ ಪುಡಿ ಹಾಕೊಂಡು ಉಂಡೆ ಮಾಡ್ಕೋಬೋದು. ಅದು ಚೆನ್ನಾಗಿರುತ್ತೆ. ಅದು ಓಡಾಡ್ಕೊಂಡು ತಿನ್ಬೋದು, ಏನಿಲ್ಲ. ಎಷ್ಟು ಥರ ಐಟಮ್ ಬೇಕಾದರೂ ಮಾಡ್ಬೋದು. ಸದ್ಯಕ್ಕೆ ಇವಾಗ ನಾನು ಮುದ್ದೆ ಮಾಡ್ತಾಯಿದ್ದೀನಿ. ಒಟ್ಟಲ್ಲಿ ಇದನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಡೈಲಿ ಒಂದೊಂದು ಐಟಮ್ ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹೇಳ್ದಂಗೆ ಕೈ ಕಾಲು ಮಂಡಿ ನೋವಿಗೆಲ್ಲ ತುಂಬಾ ಒಳ್ಳೆಯದು. ಒಂದ್ಸಲ ಟ್ರೈ ಮಾಡಿ. ನಾನು ಅದ್ರ ಲಿಂಕ್ ವೀಡಿಯೋ ಹಾಕ್ತೀನಿ, ಏನೇನು ಹಾಕಬೇಕು ಅಂತ. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿವಾಗ ಇದು ಒಂದು ಪಂಚಪತ್ರೆ ಈ ಥರ ಚೊಂಬಲ್ಲಿ 2 ಚೊಂಬು ನೀರು ಇಕ್ಕಿದ್ದೀನಿ. ಇವಾಗ ಇದು ನೀರು ಕಾಯಬೇಕು, ಮತ್ತು ಬೆಲ್ಲ ಇದಕ್ಕೆ ಏನು ತಗೊಂಡಿದ್ದೀನಿ ಅಂದರೆ ಬೆಲ್ಲ ತಗೊಂಡಿದ್ದೀನಿ, ಮತ್ತು ಕೊಬ್ಬರಿ ಅಷ್ಟೇ, ಇನ್ನೇನು ಇಲ್ಲ. ನೀವು ಬೇಕು ಹಾಕ್ತೀವಿ ಅಂದರೆ ಏಲಕ್ಕಿ ಕಾಯಿ ಹಾಕ್ಬೋದು, ಇಲ್ಲ ಅಂದರೆ ಏನು ತೊಂದರೆ ಏನಿಲ್ಲ, ಓಕೆನಾ. ಬೆಲ್ಲ ಇದು ಹಾಕಿದ್ರೆ ಸಾಕು. ಇದು ಅಚ್ಚು ಬೆಲ್ಲ ಅಲ್ಲ, ಮಾಮೂಲಿ ತೂಕದ ಲೆಕ್ಕ ತಗೊಂಡಿರೋ ಬೆಲ್ಲ. ಹಂಗಾಗಿ ಒಂದಿಷ್ಟು ತಗೊಂಡು ಪುಡಿ ಮಾಡ್ಕೊಂಡಿದ್ದೀನಿ. 2 ಬಟ್ಲು, 2 ಚೊಂಬು ನೀರು ಇಟ್ಕೊಂಡಿದ್ದೀನಿ. ಚಿಕ್ಕ ಚೊಂಬಲ್ಲಿ 2 ಚೊಂಬು ಇಟ್ಟಿದ್ದೀನಿ. ಇದಕ್ಕೇನು ಇಷ್ಟೇ ಅಷ್ಟೇ ಆ ಥರ ಏನಿಲ್ಲ. ಸ್ವಲ್ಪ ಹಿಟ್ಟು ಹಾಕಿ ಆಮೇಲೆ ನಾವು ಓನ್ಸ್ಕೋಬೇಕಾದ್ರೆ ತೆಳ್ಳೆ ಆಯ್ತು ಅಂದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ಓನ್ಸ್ಕೊಂಡು ಒಂಚೂರು ಬಿಸಿ ಮಾಡ್ಕೊಂಡ್ರೆ ಆಗುತ್ತೆ. ನಾವು ಮುದ್ದೆ ಮಾಡ್ತೀವಲ್ಲ ಸೇಮ್ ಆಗೇನೆ. ನೋಡಿ ಬೆಲ್ಲ ಹಾಕ್ತಾ ಇದ್ದೀನಿ.
ಪುಡಿ ಮಾಡ್ಕೊಂಡಿದ್ದೀನಿ. ಇದು ಏನು ಮಾಡ್ಬೇಕಪ್ಪ ಅಂದ್ರೆ ಒಂಚೂರು ಕಾಯಿಲಿ ಕಾದು ಇದೆಲ್ಲ ಕರಗದ ಮೇಲೆ ಒಂದು ಸ್ವಲ್ಪ ಜಾಸ್ಕೊಂಬಿಡೋಣ ಜಲ್ಲಡಿಲಿ, ಕಾಫಿ ಸೋಸೋದ್ರಲ್ಲಿ. ಯಾಕೆ ಅಂದ್ರೆ ಏನಾದರೂ ಕಲ್ಲು ಮಣ್ಣು ಕಸ ಕಡ್ಡಿ ಇರುತ್ತೆ ಅಂತ ಅಷ್ಟೇನೆ, ಇನ್ನೇನು ಇಲ್ಲ. ಅದೆಲ್ಲ ಕರಗದ ಮೇಲೆ ಅದು ತೆಗೆದ್ಬಿಡೋಣ, ಜಾಸ್ಕೊಂಬಿಡೋಣ. ಆಮೇಲೆ ಮತ್ತೆ ಕೊಬ್ಬರಿ ಹಾಕೊಂಡು ಮಾಡೋಣ, ಓಕೆನಾ? ಇವಾಗ ಫಸ್ಟ್ ಇದು ಕರಗಲಿ. ಆಮೇಲೆ ಇದು ಕರಗದ ಮೇಲೆ ನಾನು ಹೇಳ್ದಂಗೆ ಇದನ್ನು ಜಾಸ್ಕೋಬೇಕು. ಸೊ ಕಾಫಿ ಸೋಸೋದ್ರಲ್ಲಿ, ಟೀ ಸೋಸ್ತೀವಲ್ಲ ಅದರಲ್ಲಿ ತೆಗೆದ್ಬಿಡೋಣ. ಅದ್ರಲ್ಲಿ ಕಡ್ಡಿ ಕಸ ಏನಾದರೂ ಇದ್ದರೆ ಹೋಗ್ಬಿಡುತ್ತೆ, ಓಕೆನಾ? ಸ್ವಲ್ಪ ಇದು ಕರಗಲಿ. ನೋಡಿ ಫ್ರೆಂಡ್ಸ್, ಇವಾಗ ಇದು ಬೆಲ್ಲ ಎಲ್ಲ ಕರಗಿದೆ. ಈ ಥರ ಒಂದು ಕಾಫಿ ಸೋಸೋದು ತಗೊಳ್ಳಿ, ದೊಡ್ಡದೇ ಬೇಕು ಅಂತಿಲ್ಲ, ಚಿಕ್ಕದಿದ್ರೂ ಆಗುತ್ತೆ, ಓಕೆನಾ? ಈ ಥರ ಹಾಕಿ ಅದೇನಾಗುತ್ತೆ, ಅದರಲ್ಲಿ ಏನಾದ್ರು ಕಸ ಕಡ್ಡಿ ಇದ್ದರೆ ಎಲ್ಲ ಹೋಗುತ್ತೆ ಅಂತ ಅಷ್ಟೇ. ಇಲ್ಲಾಂದ್ರೆ ಸುಮ್ಮನೆ ಬಾಯ್ ಬಾಯ್ಗೆ ಸಿಗುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ, ಸ್ವಲ್ಪ ಕರಗಿಲ್ಲ ಬೆಲ್ಲ, ಇರಲಿ ಹಾಕ್ತೀನಿ. ನೋಡಿ, ಒಂದೊಂಚೂರು ಕಸ ಇದೆ, ಜಾಸ್ತಿ ಏನಿಲ್ಲ, ಸ್ವಲ್ಪ ಇದೆ ನೋಡಿ, ಈ ರೀತಿ ಇರುತ್ತೆ. ಅದಕ್ಕೆ ಅದನ್ನ ನೋಡಿಕೊಂಡು ತೆಗೆದ್ಬಿಡ್ಬೇಕು, ಓಕೆನಾ? ತೆಗೆದ್ರೆ ಒಳ್ಳೇದು. ನಾನು ಮತ್ತೆ ಈ ಬಸ್ಸಿಗೆ ಹಾಕೋತೀನಿ, ಯಾಕೆಂದರೆ ಇದು ಅಗಲ ಬಸ್ಸಿ, ಇದು ಮಾಡೋಕೆ ಒಂದ್ಸಕ್ಕೆ ಅಷ್ಟು ಗ್ರಿಪ್ ಸಿಗಲ್ಲ. ಹಾಗಾಗಿ ನಾನು ಆ ಬಸ್ಸಿಗೆ ಇಟ್ಕೋತೀನಿ. ಇದಕ್ಕೆ ಹಾಕೋತೀನಿ. ಕರಗಿದೆ ಬೆಲ್ಲ ಎಲ್ಲ. ಈಗ ಇದನ್ನು ಚೆನ್ನಾಗಿ ಕಾಯಬೇಕಿದು. ಉರಿ ಜಾಸ್ತಿ ಮಾಡ್ಕೋತೀನಿ. ಇವಾಗ ಕಾಯಿಲಿ ಇದು ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಹಾಕ್ಬೇಕು. ನೀವೇನಾದ್ರು ಅರ್ಧಂಬರ್ಧಂ ಕುದ್ದಾಗ ಹಾಕಿದ್ರೆ ಪಿಚ್ ಪಿಚ ಅಂತ ಆಗುತ್ತೆ, ಮುದ್ದೆ ಆಗಲ್ಲ. ಆಮೇಲೆ ಇದಕ್ಕೆ ತುಪ್ಪ ಇದೆ. ಇದು ಆ್ಯಕ್ಚುಲಿ ರೆಡಿ ತುಪ್ಪ. ನಾವು ಅದೇ ಒಂದು ಚೀಟಿ ಹಾಕಿದ್ದೆ, ಅದ್ರಲ್ಲಿ ಕೊಟ್ಟಿರೋದು. ಓಪನೇ ಮಾಡಿರಲಿಲ್ಲ, ಫ್ರಿಜ್ಜಲ್ಲಿ ಇವಾಗ ತೆಗ್ದಿದ್ದೀನಿ. ಮನೆ ತುಪ್ಪ ಖಾಲಿಯಾಗಿದೆ, ಅದಕ್ಕೋಸ್ಕರ ಇವಾಗ ತುಪ್ಪ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಂಗಾಗಿ ಕೆಲವರು ಎಣ್ಣೆ ಹಾಕೊಂಡು ತಿಂತಾರೆ, ಎಣ್ಣೆಗಿಂತ ತುಪ್ಪ ಬೆಸ್ಟರು, ಓಕೆನಾ? ಈ ಥರ ಮಾಡಿದಾಗ ಒಂದು ತುಪ್ಪ ತಗೊಬಂದು ಇಟ್ಕೊಂಡು ತುಪ್ಪದ್ದು ಹಾಕೊಂಡು ತಿಂದು ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಮತ್ತು ಇವಾಗ ಇದಕ್ಕೆ ಚೆನ್ನಾಗಿ ಕುದಿಬೇಕು, ಕುದೀಲಿ ಅದು. ನೋಡಿ ಫ್ರೆಂಡ್ಸ್, ಇವಾಗ ಕುದೀತಾ ಇದೆ. ಕೊಬ್ಬರಿ ಹಾಕೋತೀನಿ, ಸಣ್ಣ ತುರ್ಕೊಂಡಿದ್ದೀನಿ. ನಿಮ್ಗೆ ಹಿಂಗೂ ಬೇಡ ಅಂದರೆ ಮಿಕ್ಸಿಗೆ ಹಾಕೊಂಬಿಡಿ, ನಾನು ನುಣ್ಣಗಾಗ್ಬೋದು, ಓಕೆನಾ? ಈ ರೀತಿ ಹಾಕ್ಕೊಂಡು ನೋಡಿ, ಇವಾಗ ಇದು ಹಾಕ್ಬಿಟ್ಟು ಚೆನ್ನಾಗಿ ಕುದೀತಾ ಇದೆ. ಮತ್ತು ಆಮೇಲೆ ಈ ಥರ ಒಂದು ಮಾಮೂಲಿ ಮುದ್ದೆ ಹೊಲ್ಸಿದ ಮೇಲೆ ಹಾಕೊಂಡಿದ್ದು. ಇವಾಗ ಇದು ಚೆನ್ನಾಗಿ ನೋಡಿ, ಕಷ್ಟ ಈ ಥರ ಕುದಿಬೇಕು. ಇವಾಗ ಕುದ್ದಷ್ಟೇನಾಗುತ್ತೆ, ಚೆನ್ನಾಗಿ ಬರುತ್ತೆ ನಮಗೆ. ಇದಕ್ಕೆ ಹಿಟ್ಟು ಹಾಕೊಳ್ಳೋಣ. ನೋಡಿ, ಕುದೀತಾ ಇದೆ, ಕಾಣಿಸ್ತಾ ಇದೆಯಲ್ಲ. ಇವಾಗ ಇದಕ್ಕೆ ಹಿಟ್ಟು ನೋಡ್ಕೊಂಡು ಹಾಕೊಳ್ಳಿ. ಫಸ್ಟ್ ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. ಏನಾಗುತ್ತೆ ಅದು ಆಮೇಲೆ ಜಾಸ್ತಿ ಆದರೆ ಗಟ್ಟಿ ಆಗ್ಬಿಡುತ್ತೆ. ಸ್ವಲ್ಪ ಆದರೆ ಬೇಕಾದ್ರೆ ಹಾಕೋಬೋದು, ತೊಂದರೆ ಏನಿಲ್ಲ. ಕುದೀಲಿ ಇದು. ಹಿಟ್ಟೆಲ್ಲ ಆಲ್ರೆಡಿ ಹುರಿದು ಪುಡಿ ಮಾಡಿರೋದ್ರಿಂದ ಜಾಸ್ತಿ ಏನು ಇದಾಗಬೇಕು ಅಂತೇನಿಲ್ಲ. ಚೆನ್ನಾಗಿ ಹುರಿದಿದ್ದೀವಲ್ಲ, ಸ್ವಲ್ಪ ಇದಾದರೆ ಆದ್ರೂ ಬೆಲ್ಲ ಎಲ್ಲ ಇಟ್ಕೋಬೇಕಲ್ವ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕೊಳ್ಳಿ.
ಹಾಕಿ ನಾನು ಸ್ವಲ್ಪ ಒಂದು ಅಳತೆ ಮೇಲೆ ಹಾಕಿದ್ದೀನಿ. ಹಾಕ್ಕೊಂಡು ಅದು ಕುದಿಬೇಕು. ಹೇಳ್ದಲ್ಲ, ಸ್ವಲ್ಪ ಹೊತ್ತು ಕುದಿಲಿ, 1-2 ನಿಮಿಷ ಕುದಿಬೇಕು. ಒಂದು 5 ನಿಮಿಷನಾದರೂ ಸಣ್ಣ ಉರಿಲಿ ಕುದಿಸಿ. ಆಲ್ರೆಡಿ ಹುರಿದಿದ್ರು ಒಂಥರ ಉಂಡೆ ಬರಬೇಕಲ್ವ, ಅದಕ್ಕೆ ಒಂಥರ ಬೆಂದರೆ ಇನ್ನೂ ಚೆನ್ನಾಗಿ ಉಂಡೆ ತಿನ್ನೋಕೆ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಅದನ್ನ ಹಾಗೆ ಉಂಡೆ ಮಾಡ್ಕೊಂಡು ತಿನ್ಬೋದು, ಆ ಥರ ಇರುತ್ತೆ. ಮಾಮೂಲಿ ಅಂಗನವಾಡಿಗಳು ಕೊಡ್ತಾರಲ್ಲ ಉಂಡೆ, ಆ ಥರ ಇರುತ್ತೆ. ಬೆಲ್ಲ ಹಾಕ್ಬಿಟ್ಟು ಸ್ವೀಟ್ ಸ್ವೀಟ್ ಆಗಿದ್ರೆ ಒಂಥರ ತಿನ್ನೋಕೆ ಚೆನ್ನಾಗಿರುತ್ತೆ. ಓಕೆನಾ? ಈಗ ಕುದೀಲಿ ಒಂದೆರಡು ನಿಮಿಷ. ನೋಡಿ, ಇವಾಗ ಈ ಥರ ಮುದ್ದೆ ಕೋಲಲ್ಲಿ ಚೆನ್ನಾಗಿ ಒಣಸ್ಕೋಬೇಕು. ಉರಿ ಸಣ್ಣ ಮಾಡ್ಕೊಳ್ಳಿ, ನಿಮಗೆ ಉರಿ ಜಾಸ್ತಿ ಇದ್ರೆ ಕಷ್ಟ ಆಗುತ್ತೆ ಅನ್ನೋದು. ಅದು ಉರಿ ಸಣ್ಣ ಮಾಡ್ಕೊಂಡು ಈ ಥರ ಒಣಸ್ಕೋಬೇಕು. ಓಕೆನಾ? ಈ ಥರ ತಿರುಗಿಸ್ಕೊಳ್ಳಿ. ಈ ಥರ ಆಯಿತು. ಈಗ ಆ ಹಿಟ್ಟು ಸ್ವಲ್ಪ ಬೇಕು ಅನ್ನಿಸ್ತಾ ಇದೆ, ಹಾಕ್ತಾ ಇದ್ದೀನಿ. ಈ ಥರ ಒಣಸ್ಕೋಬೇಕು. ಈ ಥರ ನೋಡಿ, ಅದಕ್ಕೇನಾದ್ರೂ ಇನ್ನೂ ಹಿಟ್ಟು ಬೇಕು ಅನ್ಸಿದ್ರೆ ಹಾಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಅಂದರೆ ತೆಳ್ಳೆ ಆಗಬಾರ್ದು. ಈ ಥರ ಹೊಂದ್ಸ್ಕೊಂಡು ಗಟ್ಟಿ ಆಗ್ಬೇಕು ಈ ಥರ ನೋಡಿ. ಇದು ಆಯಿತು. ಇವಾಗ ಉಂಡೆ ಕಟ್ಕೊಳ್ಳೋಣ. ಉಂಡೆ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ತುಪ್ಪ ಜೊತೆ ತಿಂದರೆ ಸೂಪರ್ ಫ್ರೆಂಡ್ಸ್. ಇದೇ ಥರನೇ ನಾನು ಇದು ಮಾಡೋದು. ಒಂದ್ಸಲ ಕಾಲಲ್ಲಿ ಇಟ್ಕೊಂಡೆ, ಒಂದ್ಸಲ ನಮ್ಗೆ ಬೇರೆ ಥರ ಬರಲ್ಲ. ಹಿಂಗೆ ಈ ಥರ ಬಟ್ಟೆ ಇಟ್ಕೊಂಡ್ಬಿಟ್ಟು ಹಿಂಗೆ ಹೊಲಿಸ್ತೀವಿ ನೋಡಿ. ಹಿಂಗೆ ಗಂಟಿಲ್ದಂಗೆ ಹೊಲ್ಸ್ಕೋಬೇಕು ಅಷ್ಟೇ, ಏನಿಲ್ಲ ನೋಡಿ. ಈ ಥರ ಚೆನ್ನಾಗಿ ಹೊಲ್ಸ್ಕೋಬೇಕು, ಆವಾಗಲೇ ಚೆನ್ನಾಗಿರೋದು ಮುದ್ದೆ. ಈ ಥರ ಇದೆ, ಹಿಂಗಿರಬೇಕು ಮುದ್ದೆ. ಅಂದರೆ ಸಖತ್ ಸ್ಮೂತ್ ಇರುತ್ತೆ ಇದು ಹಿಟ್ಟು. ನಾವು ಯಾಕಂದರೆ ಗಂಜಿ ಮಾಡೋಕ್ಕೆ ಅಂತ ಸ್ಮೂತಾಗಿ ಬಿಡಿಸಿರ್ತೀವಲ್ಲ, ಹಾಗಾಗಿ ಗಂಟಾಗ್ಬಿಡುತ್ತೆ. ನೋಡಿಕೊಂಡು ಇದು ಮಾಡ್ಕೊಳ್ಳಿ ಅಷ್ಟೇ. ಈ ಥರ ಹೊಂದ್ಸ್ಕೊಂಡು ಮುದ್ದೆ ಮಾಡಿಕೊಂಡ್ರೆ ಆಯಿತು. ಈ ರೀತಿ ನಿಮ್ಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಉಂಡೆ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಉಂಡೆ ಕಟ್ಕೊಂಡ್ರೆ ಆಯಿತು. ಒಂದ್ಸಲ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಆರಾಮಾಗಿ ಈ ಥರ ಒಂದೊಂದು ಮುದ್ದೆ ವಾರಕ್ಕೊಂದ್ಸಲ ಮಾಡಿಕೊಡಿ, ಡೈಲಿ ಬೇಡ, ವಾರಕ್ಕೊಂದ್ಸಲ 2 ಸಲ ಮಾಡಿಕೊಟ್ರೆ ಅಂದರೆ ಓಡಾಡ್ಕೊಂಡೇ ತಿನ್ಕೊಬೋದು ಅಂಗನವಾಡಿಲಿ.
ನೋಡಿದ್ದೀರಲ್ಲ, ಅಂಗನವಾಡಿಲಿ ಸೇಮ್ ಹಂಗೆ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಮುದ್ದೆ. ಈ ಥರ ಒಂದ್ಸಲ ಟ್ರೈ ಮಾಡಿ. ಇವಾಗ ಇದಕ್ಕೇ ನಾನು ಹೇಳ್ದಂಗೆ ತುಪ್ಪ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ಬೇಕಿದು, ಆರಾದ್ಮೇಲೆ ತಿನ್ನೋಕ್ಕಾಗೋದಿಲ್ಲ ಫ್ರೆಂಡ್ಸ್. ಈ ಥರ ಮಾಡಿಕೊಂಡು ತುಪ್ಪ ಹಾಕೊಳ್ಳೋಣ. ಶ್ರೀಕೃಷ್ಣ ನಂದಿನಿ ತುಪ್ಪ ಹಾಕದೆ ಕರಗ್ಬಿಡುತ್ತೆ ಅದು, ಬಿಸಿ ಇದೆಯಲ್ಲ. ಈ ಥರ ನೋಡಿ, ಬಿಸಿ ಬಿಸಿ ಇರೋದಕ್ಕೆ ಕರಗೋಗ್ತಾ ಇದೆ. ಹಾಗೇನೆ ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್. ಇದ್ರದ್ದು ಲಿಂಕ್ ನಾನು ಹಾಕ್ತೀನಿ, ಒಂದ್ಸಲ ಚೆಕ್ ಮಾಡಿ, ಒಂದ್ಸಲ ಮಾಡಿ ಮಾಡಿ ನೀವು ತಿಂದು ಅದು ಶಕ್ತಿ ಅಂದರೆ ಅದು ಕಾಲು ನೋವು ಮಂಡಿ ನೋವೆಲ್ಲ ಎಷ್ಟು ಚೆನ್ನಾಗಿ ಬೇಗ ಕ್ಲಿಯರ್ ಆಗುತ್ತೆ. ಆಮೇಲೆ ಸೊಂಟ ನೋವಿಗೆ ತುಂಬಾ ಒಳ್ಳೆಯದು. ನಾವಂತೂ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ನಾನು ಜಾಸ್ತಿ ಗಂಜಿ ಮಾಡ್ಕೊಂಡು ಕುಡಿತಿದ್ದೆ. ನನ್ನ ಮಗ ಗಂಜಿ ಕುಡಿಯಲ್ಲ ಅನ್ನೋದಕ್ಕೋಸ್ಕರ ಅವ್ನಿಗೆ ಮುದ್ದೆ ಮಾಡ್ಕೊಡ್ತಾಯಿದ್ದೀನಿ. ಹಿಂಗಾದ್ರೆ ಹಂಗೆ ಓಡಾಡ್ಕೊಂಡು ತಿಂದುಬಿಡ್ತಾನೆ ಒಟ್ಟಿಗೆ ಅಂತ ಮಾಡ್ತಾಯಿದ್ದೀನಿ. ಇದು ಮಾಡಿಕೊಂಡ್ರು ತುಂಬಾ ಒಳ್ಳೆಯದು, ಹೇಳ್ದಂಗೆ ತುಂಬಾ ಒಳ್ಳೆಯದು. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for watching friends.